ನಮಸ್ಕಾರ ಸ್ನೇಹಿತರೆ, welcome back to my channel. ಈ ದಿನದ ವಿಡಿಯೋದಲ್ಲಿ ಧನುರ್ಮಾಸದ ಪೂಜೆ ಆರಂಭ ಯಾವಾಗ, ಪೂಜೆಗೆ ಯಾವ ರೀತಿ ಮಾಡಬೇಕು, ನೈವೇದ್ಯಕ್ಕೆ ಏನು ಮಾಡಬೇಕು ಮತ್ತು ಯಾವುದೇ ಶುಭ ಕಾರ್ಯಗಳನ್ನು ಈ ಒಂದು ಶೂನ್ಯ ಮಾಸದಲ್ಲಿ ಏಕೆ ಮಾಡೋದು ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ಈ ಒಂದು ಧನುರ್ಮಾಸ ನಮಗೆ ಶುರುವಾಗುವುದು ಡಿಸೆಂಬರ್ 16/12/2024 ಸೋಮವಾರದಿಂದ 14/1/2025 ಮಂಗಳವಾರದವರೆಗೂ ನಮಗೆ ಒಂದು ತಿಂಗಳ ಪರ್ಯಂತ ನಮಗೆ ಈ ಧನುರ್ಮಾಸ ಸಿಗುತ್ತೆ. ಈ ಧನುರ್ಮಾಸದ ಅಧಿದೇವತೆ ಅಂದರೆ ವಿಷ್ಣು. ವಿಷ್ಣುವಿಗೆ ಧನುರ್ಮಾಸ ಅಂದರೆ ಬಹಳ ಪ್ರಿಯವಾದಂತಹ ಮಾಸ. ನಿಮ್ಮ ಮನೆಯಲ್ಲಿ ಧನುರ್ಮಾಸವನ್ನು ಮಾಡ್ತಾ ಇದ್ದೀರಾ ಅಂದರೆ, ಅಥವಾ ಯಾರೂ ಮಾಡಿಲ್ಲ, ನಾವು ಈಗ ಶುರು ಮಾಡ್ತಾ ಇದ್ದೀವಿ ಅಂದರೆ, ನೀವು ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು ಒಂದು ದಿನನ ಮುಂಚೆ, ಸಂಡೇ ಇರೋದ್ರಿಂದ ಸೋಮವಾರ ಶುರುವಾಗುತ್ತಲ್ವ, ಸಂಡೇ ಅಥವಾ ಸ್ಯಾಟರ್ಡೆ ನೀವು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಆ ದಿನನೇ ನೈಟು ಬಾಗಿಲು ಸಾರಿಸಿ ರಂಗೋಲಿ ಎಲ್ಲ ಬಿಟ್ಟು ಮಲ್ಕೋಬೇಡಿ. ಬೆಳಗ್ಗೆ ಒಂದು ಸ್ವಲ್ಪ ಬೇಗ ಎದ್ದು ನೀವು ಮಾಡಿದ್ರೆ ಬಹಳ ಒಳ್ಳೆಯದು. ಬೆಳಗ್ಗೆ ಬೇಗ ಎದ್ದು ನೀವು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಗೋಮೂತ್ರ ಹಾಕಿ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿಕೊಂಡು ತಲೆಸ್ನಾನ ಮಾಡಿಕೊಂಡು, ಅಥವಾ ಈ ಒಂದು ಧನುರ್ಮಾಸದಲ್ಲಿ ನದಿ ಸ್ನಾನಕ್ಕೆ ಬಹಳ ಮಹತ್ವವನ್ನು ಕೊಟ್ಟಿದೆ. ಈ ನಿಮ್ಮ ಸುತ್ತಮುತ್ತ ನದಿಗಳು ಎಲ್ಲೂ ಇಲ್ಲ ಅಂದರೆ ನೀವು ಒಂದು ತಿಂಗಳಲ್ಲಿ ಒಂದು ದಿನನಾದರೂ ಕೂಡ ನದಿ ಸ್ನಾನ ಮಾಡಿ ದೇವರ ಪೂಜೆಯನ್ನು ಮಾಡೋದ್ರಿಂದ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ನಾಗರಕಲ್ಲು ಪೂಜೆ ಇರ್ಬೋದು, ಅಶ್ವತ್ಥ ವೃಕ್ಷದ ಪೂಜೆಯನ್ನು ಮಾಡಿದ್ರೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಸ್ನಾನ ಮಾಡಿಕೊಂಡು ನೀವು ದೇವರ ಮುಂದೆ ಮನೆಗೆ ಬಂದು ದೇವರ ದೀಪದ ಮುಂದೆ, ಫೋಟೋಗಳ ಮುಂದೆ ದೀಪವನ್ನು ಹಚ್ಚಿ, ತುಳಸಿ ಕಟ್ಟೆ ದೀಪವನ್ನು ಹಚ್ಚಿ, ಮೊಸ್ತಿಲ ದೀಪವನ್ನು ಹಚ್ಚಿ ನೀವು ಪೂಜೆಯನ್ನು ಮಾಡ್ಕೋಬೇಕು. ಇನ್ನು ಈ ಧನುರ್ಮಾಸದಲ್ಲಿ ಒಂದು ತಿಂಗಳ ಪರ್ಯಂತ ಯಾರು ಅರಳಿ ವೃಕ್ಷವನ್ನು ಪೂಜೆ ಮಾಡ್ತಾರೋ ಅವರಿಗೆ ವಿಷ್ಣುವಿನ ಮತ್ತು ಲಕ್ಷ್ಮಿಯ ಕೃಪಾ ಕಟಾಕ್ಷ ಬಹಳ ಒಂದು ದೊಡ್ಡ ಪ್ರಮಾಣದಲ್ಲಿ ದೊರೆಯುತ್ತೆ ಅಂತ ಹೇಳ್ತಾರೆ. ಕಾರಣ ಏನು ಅಂದರೆ, ಒಂದು ತಿಂಗಳ ಪರ್ಯಂತ ವಿಷ್ಣು ಮತ್ತು ಮಹಾಲಕ್ಷ್ಮಿ ಈ ಧನುರ್ಮಾಸದಲ್ಲಿ ಅರಳಿ ವೃಕ್ಷದಲ್ಲಿ ವಾಸವಾಗಿರ್ತಾರೆ, ಅಂದರೆ ನೆಲೆ ನಿಂತಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಮನೆ ಪೂಜೆ ಮುಗಿಸ್ಕೊಂಡು ನಂತರ ನೀವು ಅರಳಿ ವೃಕ್ಷದ ಪೂಜೆಗೆ ಹೋಗಬೇಕು. ಆದಷ್ಟು ಈ ಅರಳಿ ವೃಕ್ಷ ಇರ್ಬೋದು, ಧನುರ್ಮಾಸ ಇರ್ಬೋದು, 6 ಗಂಟೆಯಿಂದ 7 ಗಂಟೆ ಆ ರೀತಿ ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ಆ ರೀತಿ ಮಾಡೋದಕ್ಕಿಂತ ಮಾಡ್ದಂಗಿರೋದೇ ಬೆಸ್ಟು. ನೀವು ಮಾಡಲೇಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲಿ ಇಟ್ಕೊಂಡಿದ್ರೆ ಆದಷ್ಟು 4 ಗಂಟೆಯಿಂದ 5:30 6 ಗಂಟೆ ಅಂದರೆ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ನೀವು ಮನೆ ಪೂಜೆ, ಅರಳಿ ವೃಕ್ಷದ ಪೂಜೆಯನ್ನು ಮುಗಿಸಿ ಬನ್ನಿ. ಆದಷ್ಟು ಅರಳಿ ಮರಕ್ಕೆ ನೀರನ್ನು ಹಾಕಿ ಬನ್ನಿ. ಮಂಗಳವಾರ ಮತ್ತು ಭಾನುವಾರ ಈ 2 ದಿನ ಬಿಟ್ಟು ಉಳಿದ ಎಲ್ಲ ದಿನಗಳು ಕೂಡ ನೀವು ಅರಳಿ ವೃಕ್ಷಕ್ಕೆ ಅಂದರೆ ಬುಡಕ್ಕೆ ನೀರನ್ನು ಹಾಕಿ ಬಂದರೆ ಬಹಳ ಒಳ್ಳೆಯದು. ಹಾಗೆ ಅಲ್ಲಿ ನೀವು ಮೊದಲ ದಿನ ತಲೆಸ್ನಾನ ಮಾಡಿಕೊಂಡ್ರೆ ಸಾಕು, ಥಂಡಿ ಇರೋದ್ರಿಂದ ಡೈಲಿ ತಲೆಸ್ನಾನ ಮಾಡೋದು ಬೇಕಾಗಿಲ್ಲ. ಮತ್ತು ಅಲ್ಲಿರುವಂತಹ ಈ ನಾಗರಕಲ್ಲು ಪೂಜೆಯನ್ನು ಮಾಡ್ಕೊಂಬರೋದ್ರಿಂದ ನಿಮಗೆ ಯಾವುದೇ ಸರ್ಪದೋಷಗಳಿರ್ಬೋದು ಅಥವಾ ಚರ್ಮ ಬಾಧೆಗಳಿರ್ಬೋದು, ಅದೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಈ ಒಂದು ಧನುರ್ಮಾಸದಲ್ಲಿ ನೀವು ವಿಷ್ಣುವಿನ ಸಹಸ್ರನಾಮ ಪಠಣೆ ಇರ್ಬೋದು, ಅಥವಾ ತುಳಸಿ ಪೂಜೆ ಇರ್ಬೋದು, ಅಥವಾ ತುಳಸಿಯ ಒಂದು ಹಾಡಿರ್ಬೋದು, ಇದೇ ರೀತಿ ಹೇಳ್ಕೊಂಡು ಮಾಡೋದ್ರಿಂದ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಯಾವುದೇ ಪೂಜೆಗೂ ಕೂಡ ಮೊದಲು ಸಂಕಲ್ಪ ಮುಖ್ಯ. ಸಂಕಲ್ಪ ಮಾಡಿಕೊಂಡು ಧನುರ್ಮಾಸದಲ್ಲಿ ಮೊದಲನೇ ದಿನ ನೀವು ಸಂಕಲ್ಪ ಮಾಡಿಕೊಂಡು ಗಣಪತಿ ಪೂಜೆಯನ್ನು ಮಾಡಿಕೊಂಡು ಎಲ್ಲ ದೇವರಕ್ಕಿಂತ ಮೊದಲು ಗಣಪತಿ ಪೂಜೆ ಮಾಡಿಕೊಂಡು ನಂತರ ನೀವು ಮನೆ ದೇವರ ಪೂಜೆಯನ್ನು ಮಾಡಬಹುದು. ಅದರಲ್ಲೂ ವಿಷ್ಣುವಿನ ಪೂಜೆ, ತುಳಸಿ ಪೂಜೆ, ಅರಳಿ ಮರದ ಪೂಜೆ ಬಹಳ, ನಾಗರಕಲ್ಲ ಪೂಜೆ ಬಹಳ ಶ್ರೇಷ್ಠ. ಸಂತಾನ ಇಲ್ಲದೆ ಇರೋರು ಈ ಒಂದು ತಿಂಗಳ ಪರ್ಯಂತ ನೀವು ಅರಳಿ ವೃಕ್ಷವನ್ನು ಮತ್ತು ನಾಗರಕಲ್ಲನ್ನು ಪೂಜೆ ಮಾಡ್ಕೊಂಡ್ಬರೋದ್ರಿಂದ ನಿಮಗೆ ಸಂತಾನದ ಫಲ ಪ್ರಾಪ್ತಿಯಾಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಹಾಗಾಗಿ ಅದನ್ನು ಕೂಡ ನೀವು ಮಾಡಬಹುದು. ತುಂಬ ಜನ ನೈವೇದ್ಯಕ್ಕೆ ಕೇಳಿದ್ದೀರಾ. ನೈವೇದ್ಯಕ್ಕೆ ನೀವು ನಿಮ್ಮ ಮನೆಯಲ್ಲಿ ಹಾಲು ಪ್ರತಿದಿನ ಮಾಡ್ಲಿಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟು ಒಂದು ದಿನ ಪ್ರತಿದಿನ ನೀವು ಏನು ಮಾಡಿ, ಹಾಲು, ಹಣ್ಣು, ಡ್ರೈ ಫ್ರೂಟ್ಸ್ ಈ ರೀತಿ ಇಟ್ಟರು ಒಂದು ದಿನ ವಿಷ್ಣುವಿಗೆ ಪ್ರಿಯವಾದಂತಹ ದಿನ ಬುಧವಾರ, ಶನಿವಾರ, ಶುಕ್ರವಾರ ಅಂತ ಹೇಳ್ತಾರೆ. ಈ ಒಂದು 3 ದಿನ ಅಥವಾ ರಾಮನಿಗೆ ಪ್ರಿಯವಾದಂತಹ ವಾರ ಭಾನುವಾರ, ಈ 4 ದಿನಗಳಲ್ಲಿ ಯಾವುದಾದ್ರೂ ಒಂದು ದಿನ ಅಂದರೆ ಶನಿವಾರನೇ ಮಾಡಿ ಅಥವಾ ಬುಧವಾರ ಮಾಡಿ. ಇನ್ನು ಎರಡು ದಿನದಲ್ಲಿ ಒಂದು ದಿನ ನೀವು ವಾರಕ್ಕೆ ಒಂದು ದಿನನಾದರೂ ನೀವು ಈ ಒಂದು ಹೆಸರುಬೇಳೆ ಪೊಂಗಲ್ಲು ಅಥವಾ ಹೆಸರುಬೇಳೆ ಪಾಯಸವನ್ನು ಮಾಡಿ ನೈವೇದ್ಯ ಮಾಡೋದ್ರಿಂದ ನಿಮಗೆ ಪೂಜೆಯ ಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಈ ಪೂಜೆಯನ್ನು ಬನ್ನಿ ಮರದ ಪೂಜೆ, ಸಾರಿ, ಅರಳಿ ಮರದ ಪೂಜೆಗೆ ನೀವು ಹೋಗುವಾಗ ಆದಷ್ಟು ಗೆಜ್ಜೆ ವಸ್ತ್ರವನ್ನು ಪ್ರತಿದಿನ ತಗೊಂಡೋಗ್ಬೇಕು. ಮನೆಯಲ್ಲಿರುವಂತಹ ವಿಷ್ಣುವಿನ ಫೋಟೋಕ್ಕೂ ಅಷ್ಟೇ ಪ್ರತಿದಿನ ತಗೊಂಡೋಗಿ ಪ್ರತಿದಿನ ನೀವು ಏನು ಮಾಡಬೇಕು, ಗೆಜ್ಜೆ ವಸ್ತ್ರವನ್ನು ಅರ್ಪಣೆ ಮಾಡಲೇಬೇಕು. ನಾಗರಕಲ್ಲಿಗೂ ಅಷ್ಟೇ, ನೀವು ವ್ರತ ಹಿಡಿತಿದ್ದೀರಾ ಅಂದರೆ 8 ದಿನ ಅಥವಾ 9 ದಿನ, ಸಾರಿ 8 ದಿನ ಅಲ್ಲ 9 ದಿನ ಹಿಡಿತಿದ್ದೀರಾ, 11 ದಿನ ಹಿಡಿತಿದ್ದೀರಾ ಅಥವಾ 16 ದಿನ ಹಿಡಿತಿದ್ದೀರಾ ವ್ರತವನ್ನು ಅಂದರೆ ಅಂದ್ಕೊಳೋದಾದರೆ ನೀವು 16 ದಿನವೂ ಕೂಡ ನೀವು ಹೊಸ ಗೆಜ್ಜೆ ವಸ್ತ್ರ ಹಾಕಬೇಕು, ಹೂವು ಹಾಕಬೇಕು, ಅರಿಶಿಣ ದಾರವನ್ನು ಕಟ್ಟಬೇಕು. ಕಟ್ಟಿ ನಿಮ್ಮ ಕೈಯಲ್ಲಿ ಕಂಕಣ ದಾರವನ್ನು ಫಸ್ಟ್ ದಿನ ಕಟ್ಕೊಂಡಿರ್ತೀರಲ್ವ, ಅದೇ ಸಾಕು. ಪೂಜೆಯನ್ನು ಮಾಡ್ಕೊಂಡು ಬಂದು ನೀವು ವಾರಕ್ಕೆ ನೀವು ಮನೆಯಲ್ಲಿ ನೈವೇದ್ಯ ಮಾಡ್ತೀರ, ಹೆಸರುಬೇಳೆ ನೈವೇದ್ಯ ಮಾಡ್ತಿರಲ್ಲ, ಅದೇ ನೈವೇದ್ಯವನ್ನು ನೀವು ತುಳಸಿ ಕಟ್ಟೆಗೂ ಮಾಡಬೇಕು, ಹೊಸ್ತಿಲಿಗೂ ಮಾಡಬೇಕು, ಮನೆ ದೇವ್ರಿಗೂ ಮಾಡಿಕೊಂಡು, ಅರಳಿ ವೃಕ್ಷಕ್ಕೆ ಮಾಡಿಕೊಂಡು, ನಾಗರಿಕಲ್ಲಿ ಮಾಡಿಕೊಂಡು ಸ್ವಲ್ಪ ತಿಂಗಳಲ್ಲಿ ಒಂದು ದಿನ ಅಥವಾ 15 ದಿವಸ, 15 ದಿನಕ್ಕೆ ಒಂದು ದಿನನಾದರೂ ನೀವು ಪ್ರಸಾದವನ್ನು ಹೆಚ್ಚು ಮಾಡ್ಕೊಂಡೋಗಿ ಅದನ್ನು 4 ಜನಕ್ಕೆ ಕೊಟ್ಟು ಬಂದರೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ಭಕ್ತರಿಗೆ ಒಂದು 4 ಜನಕ್ಕೆ ಸಾಕು, ಭಕ್ತರಿಗೆ ಕೊಟ್ಟು ಬಂದರೆ ಬಹಳ ಒಳ್ಳೆಯದು. ಪೂಜೆಯ ಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ. ನಾನು ಹೇಳಿದ್ನಲ್ಲ, ಮನೆಯಲ್ಲಿ ಬಾಳೆಹಣ್ಣು, ಡ್ರೈ ಫ್ರೂಟ್ಸು ಏನಿರುತ್ತೋ ಅದನ್ನು ನೀವು ನೈವೇದ್ಯವನ್ನು ಮಾಡಬಹುದು. ಇನ್ನು ಈ ಒಂದು ಶೂನ್ಯ ಮಾಸದಲ್ಲಿ ಗೃಹ ಪ್ರವೇಶ ಇರ್ಬೋದು, ಮದುವೆಗಳನ್ನು ಯಾಕೆ ಮಾಡೋದಿಲ್ಲ ಅಂದರೆ ಆ ಮಾಸದಲ್ಲಿ ಅಷ್ಟೊಂದು ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಪ್ರಶಸ್ತವಾದಂತಹ ಮಾಸದಲ್ಲಿ ಯಾವುದೇ ಒಂದು ಈ ಮುಹೂರ್ತಗಳು ಇರೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಆ ಟೈಮಲ್ಲಿ ಮಾಡೋದಿಲ್ಲ. ಇನ್ನು ಬಾಡಿಗೆ ಮನೆಗೆ ಹೋಗುವಂತಹ ಅವರು ಕೂಡ ಅಷ್ಟೇ. ಆದರೆ ನಾವು ಹೋಗಲೇಬೇಕು, ನಮಗೆ ಬೇರೆ ಓನರ್ ಕಾಟ ಇರುತ್ತೆ ಅಥವಾ ಓನರ್ ತುಂಬ ಸ್ಟ್ರಿಕ್ಟಾಗಿರ್ತಾರೆ, ಅಂಥವ್ರು ನಾವು ಹೋಗಲೇಬೇಕು ಮೇಡಮ್, ಬಾಡಿಗೆ ಮನೆ ಖಾಲಿ ಮಾಡಲೇಬೇಕು ಅಂತ ಅನ್ನೋರಿದ್ದರೆ ಆದಷ್ಟು ಹೋಗಿ ನೀವು ಮನೆ ಹುಡುಕ್ಕೊಂಡು ಬಂದು ರೆಡಿ ಮಾಡಿಟ್ಕೊಳ್ಳಿ. ಧನುರ್ಮಾಸ ಮುಗಿತಾ ಇದೆ ಅನ್ನೋ ಟೈಮಲ್ಲಿ ನೀವು ಮುಗಿದ ಮೇಲೆ ನೀವು ಹೋಗಿ ಹಾಲು ಕುಸ್ಬಂದ್ರೂ ಆಗುತ್ತೆ. ಅಥವಾ ಹೋಗಲೇಬೇಕು ಅನ್ನೋರು ದೇವ್ರ ಮೇಲೆ ಭಾರ ಹಾಕಿ ಹೋದ್ರೂ ತೊಂದರೆ ಇಲ್ಲ.
ತುಂಬ ಜನ ಕಾಮೆಂಟಲ್ಲಿ ಕೇಳಿದ್ದೀರಾ, ಹಾಗಾಗಿ ವಿಡಿಯೋನ ಶೇರ್ ಮಾಡ್ತೀನಿ. ನಾನು ನೈವೇದ್ಯಕ್ಕೆ ನೋಡಿ ಈ ರೀತಿ ಒಂದು ದೊಡ್ಡ ಕಪ್ಪಲ್ಲಿ ಒಂದು ನೀವು 15 ದಿನಕ್ಕೆ ಅಥವಾ ವಾರಕ್ಕೊಮ್ಮೆ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಬಿಡಿ ಧನುರ್ಮಾಸ ಮುಗಿಯೋದ್ರವರೆಗೂ, ಅಥವಾ ಇದ್ರ ಚಿಕ್ಕ ಕಪ್ಪಲ್ಲಾದರೂ ನೀವು ಬಳಸ್ಬೋದು. ಆದರೆ ಇದಕ್ಕೆ ಬೇಕಾಗುವಂತಹ ಸಾಮಗ್ರಿ ಅಂದರೆ ಅಕ್ಕಿ ಬೇಕು. ನೋಡಿ ಈ ರೀತಿ 1 ಕಪ್ಪಷ್ಟು ಅಕ್ಕಿ ತೊಗೊಳ್ತಾ ಇದ್ದೀನಿ. 1 ಕಪ್ಪಷ್ಟು ಅಕ್ಕಿಗೆ ನೀವು 3 ಕಪ್ಪು ಅಥವಾ ಮಿನಿಮಮ್ ಅಂದರೆ 2.5 ಕಪ್ಪು ಅಥವಾ 2 ಕಪ್ ಆದರೂ ನೀವು ಅಂದರೆ ಒಂದಕ್ಕೆ 2 ಅಂದರೆ ಹೆಸರು ಬೇಳೆಯನ್ನು ಹಾಕಬೇಕು. ಹೆಸರು ಕಾಳಾದರೂ ಬಳಸ್ಬೋದು ಅಥವಾ ಹೆಸರು ಬೇಳೆ ಏನಾದರೂ ಬಳಸ್ಬೋದು. ಪೊಂಗಲ್ ಮಾಡಲಿಕ್ಕಾಗಲ್ಲ, ಖಾರ ಪೊಂಗಲಾದರೂ ಮಾಡ್ಬೋದು, ಸಿಹಿ ಪೊಂಗಲ್ ಮಾಡ್ಬೋದು, ಅಥವಾ ಹೆಸರುಬೇಳೆ ಕೋಸಂಬರಿನಾದರೂ ಮಾಡಿ ನೈವೇದ್ಯ ಮಾಡ್ಬೋದು. ನಿಮ್ಮ ನಿಮ್ಮ ಶಕ್ತಿ. ಆದರೆ ಪೊಂಗಲ್ ಮಾಡಿ 4 ಜನಕ್ಕೆ ಹಂಚೋದ್ರಿಂದ ಬಹಳ ಒಳ್ಳೆಯದು. ನೋಡಿ ಈ ರೀತಿ 2 ಕಪ್ಪನ್ನು ಹೆಸರುಬೇಳೆಯನ್ನು ಹಾಕ್ಕೊಂಡು ನಂತರ ಏಲಕ್ಕಿ ಕಾಯನ್ನು ನೀವೇನು ಮಾಡಿರಿ ಮಿಕ್ಸಿಯಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡಿಟ್ಕೊಳ್ಳಿ. ಬೆಲ್ಲವನ್ನು ಅಷ್ಟೇ ಪುಡಿ ಮಾಡಿ ಇಟ್ಕೊಳ್ಳಿ ಒಂದು ಬಾಕ್ಸ್ ಬೇರೆ ಕಂಟೈನರಲ್ಲಿ. ಕೊಬ್ಬರಿನೂ ಅಷ್ಟೇ ನೀವು ತುರಿದು ಒಂದು ಬಾಕ್ಸಲ್ಲಿ ರೆಡಿ ಮಾಡಿ ಇಟ್ಕೊಳ್ಳೋದು. ಈ ರೀತಿ ಹೆಸರುಬೇಳೆ ಮತ್ತು ಅಕ್ಕಿಯನ್ನು ಮಿಕ್ಸ್ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಕೊಂಡ್ಬಿಟ್ರೆ ನೀವು ಬೆಳಗ್ಗೆ ಎದ್ದು ನೈವೇದ್ಯ ಮಾಡಲಿಕ್ಕೆ ಈಸಿ ಆಗುತ್ತೆ. ಆದಷ್ಟು ಒಂದು ಕಪ್ಪೇ ಬಳಸಿ ಇದು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬಳಸೋದ್ರಿಂದ ಬಹಳ ಒಳ್ಳೆಯದು. ಒಂದು ಕಪ್ ಬಳಸಿದ್ರೆ ಸಾಕು. ಚಿಕ್ಕ ಕುಕ್ಕರಲ್ಲಿಟ್ಟು ಅಥವಾ ನೀವು ಒಂದು ಪಾತ್ರೆಯಲ್ಲಿ ಬೇಯಿಸ್ಕೊತಾ ಇದ್ದೀರಾ ಅಂದರೆ ಆ ರೀತಿ ಕೂಡ ನೀವು ಮಾಡಬಹುದು. ಈ ರೀತಿ ಮಾಡಿಟ್ಕೊಂಡ್ಬಿಟ್ರೆ ನೀವು 15 ದಿವಸಕ್ಕೆ ಅಥವಾ ವಾರಕ್ಕೆ ಒಮ್ಮೆ ಮಾಡಿಟ್ಕೊಂಡ್ರೂ ಸಾಕು, ಹುಳು ಏನೂ ಆಗೋದಿಲ್ಲ, ಹೀಗೆ ಇರುತ್ತೆ, ಚೆನ್ನಾಗಿರುತ್ತೆ. ಕೊಬ್ಬರಿನೂ ಅಷ್ಟೇ ತುರಿದು ಒಂದು ಬಾಕ್ಸಲ್ಲಿ ಅಂದರೆ ಮಿಕ್ಸ್ ಮಾಡಿ ಇಟ್ಕೋಬೇಡಿ. ಕೊಬ್ಬರಿ ಬೇರೆ ಇಟ್ಕೊಳ್ಳಿ, ಬೆಲ್ಲ ಬೇರೆ ಇಟ್ಕೊಳ್ಳಿ, ಮತ್ತು ಈ ರೀತಿ ಹೆಸರುಬೇಳೆ ಅಕ್ಕಿ ಮಿಕ್ಸ್ ಮಾಡಿರೋದು ಬೇರೆ ಇಟ್ಕೊಳ್ಳಿ, ಏಲಕ್ಕಿ ಪುಡಿ ಬೇರೆ ಇಟ್ಕೊಳ್ರಿ, ಮತ್ತು ತುಪ್ಪ ಬೇಕೇ ಬೇಕು. ಅಟ್ಲೀಸ್ಟ್ 1 ಚಮಚ ತುಪ್ಪನಾದರೂ ನೀವು ಈ ಒಂದು ನೈವೇದ್ಯಕ್ಕೆ ಹಾಕಬೇಕು. ದ್ರಾಕ್ಷಿ ಗೋಡಂಬಿ ನಿಮ್ಮ ನಿಮ್ಮ ಯಥಾಶಕ್ತಿ, ಹಾಕೋ ಹಾಗಿದ್ರೆ ಹಾಕ್ಬೋದು, ಇಲ್ಲ ಅಂದರೆ ನೀವು ತುಪ್ಪವನ್ನು ಹಾಕಿ ನೈವೇದ್ಯ ಮಾಡಿದ್ರೆ ಅಷ್ಟೇ ಸಾಕು. ಅಂದರೆ ನೀವು ನೈವೇದ್ಯ ಮಾಡುವಾಗಲಾದರೂ ಹಾಕ್ಬೋದು, ಅಥವಾ ನೈವೇದ್ಯಕ್ಕೆ ಇಡ್ತಿರಲ್ಲ ಪ್ಲೇಟಲ್ಲಿ ಆಗಲಾದರೂ ನೀವು ಒಂದೊಂದು ಡ್ರಾಪ್ ಆದರೂ ತುಪ್ಪವನ್ನು ಹಾಕಿ ನೈವೇದ್ಯ ಮಾಡ್ಬೋದು. ಆದಷ್ಟು ರಂಗೋಲಿಯನ್ನು ಬಿಡಿಸೋದನ್ನು ಕಲ್ತ್ಕೊಂಡು ದಯವಿಟ್ಟು ಮನೆ ಮುಂದೆ ರಂಗೋಲಿ ಹಾಕೋದನ್ನು ಕಲ್ತ್ಕೊಳ್ಳಿ. ಹೆಣ್ಮಕ್ಳಿಗೆ ಇದು ಬಹಳ ಮುಖ್ಯ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.